ಈ ದಿನ ಕೋಲಾರ ಜಿಲ್ಲೆಯಲ್ಲಿ ಜನರೊಂದಿಗೆ ಜನತಾದಳ ಅಭಿಯಾನ ನಮ್ಮ ಯುವರಾಜ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರ ಸ್ವಾರ್ಥದಲ್ಲಿ ಐವತ್ತೆಂಟನೇ ದಿನ ಕೋಲಾರಲ್ಲಿ. ಇದು ಏನಕ್ಕಾದ್ರೆ ಮುಂಚಿತವಾಗಿ ನಾನು ಒಂದು ಮಾತಾಡ್ಬೇಕಾದ್ರೆ, ನಮ್ದು ಒಂದು ಸಣ್ಣ ಪಕ್ಷ. ಈ ಪಕ್ಷ ಭಾರತ ದೇಶಕ್ಕೆ ಪ್ರಧಾನಮಂತ್ರಿ ಕೊಟ್ಟಿದೆ, ರಾಜ್ಯಕ್ಕೆ ಮೂರು ಬಾರಿ ಮುಖ್ಯಮಂತ್ರಿ ಕೊಟ್ಟಿದೆ. ಆದ್ರೆ ನಮ್ಮ ಪಕ್ಷಕ್ಕೆ ಸಿಕ್ಕಿರೋದು ಅಲ್ಪಾವಧಿ ಅಧಿಕಾರ. ಆ ಅಲ್ಪಾವಧಿ ಅಧಿಕಾರದಲ್ಲಿ ಶ್ರೀಮಾನ್ ಅಪ್ಪಾಜಿ ದೇವೇಗೌಡ ಅವರು ಹತ್ತು ತಿಂಗಳು ಪ್ರಧಾನಮಂತ್ರಿ ಆಗಿದ್ದಾಗನು ಸರಿ ಸಮ ಹತ್ತು ವರ್ಷ ಪ್ರಧಾನಮಂತ್ರಿ ಆದ್ರು ಅಷ್ಟೊಂದು ಅಭಿವೃದ್ಧಿ ಮಾಡಲ್ಲ, ಹತ್ತು ಹತ್ತು ತಿಂಗಳಲ್ಲಿ ಮಾಡಿದ್ರು. ಅದೇ ರೀತಿ ನಮ್ಮ ಕುಮಾರಣ್ಣ ಫಸ್ಟ್ ಇಪ್ಪತ್ತು ತಿಂಗಳ ಅವಧಿಯಲ್ಲಿ ರಾಜ್ಯದಲ್ಲಿ ಈ ವಿದ್ಯಾಭ್ಯಾಸಕ್ಕಾಗ್ಲಿ, ಸಾರಾಯಿ ಮನ, ಲಾಟ್ರಿ ಮನ, ಅತ್ಯಂತ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿದ್ರು. ನಂತರ ಆ ಇಪ್ಪತ್ತು ತಿಂಗಳು ನೋಡ್ಕೊಂಡ್ರೆ ಬೇರೆ ಸರ್ಕಾರಗಳು, ಕಾಂಗ್ರೆಸ್ ಸರ್ಕಾರ ಅರವತ್ತು ವರ್ಷ ಆಡಳಿತ ಮಾಡಿದ್ದು ಸೊನ್ನೆ. ಆ ಇಪ್ಪತ್ತು ತಿಂಗಳು ಅಷ್ಟೊಂದು ಮಾಡಿದ್ದಾರೆ. ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನಾಲ್ಕು ತಿಂಗಳು ಮಾತ್ರ ನಮ್ಗೆ ಅವಕಾಶ ಸಿಕ್ಕಿದ್ದು. ಇಪ್ಪತ್ತೈದು ಸಾವಿರ ಕೋಟಿಗಿಂತ ಜಾಸ್ತಿ ರೈತರ ಸಾಲ ಮನ್ನಾ. ಎಲ್ಲೋದ್ರು ದೇವೇಗೌಡರ ಅಪ್ಪಾಜಿಗೆ, ಕುಮಾರಣ್ಣಗೆ ರೈತರು ಚಿಂತೆ, ಬಡವರ ಚಿಂತೆ, ಕರ್ನಾಟಕದ ಚಿಂತೆ. ತಾವು ಅರ್ಥ ಮಾಡ್ಕೋಬೇಕು. ಈಗ ಐದು ಗ್ಯಾರಂಟಿಗಳು ಕಾಂಗ್ರೆಸ್ನವ್ರು ಕೊಡ್ತಾ ಇದ್ದಾರೆ. ಆ ಐದು ಗ್ಯಾರಂಟಿಗಳಲ್ಲಿ ಸುಮ್ಮನೆ ಹೇಳಿತ್ತು, ಜೋರಾಗಿ ಹೇಳಿತ್ತು ಸಿದ್ದರಾಮಯ್ಯ, ಓ ನಿನ್ಗೂ ಫ್ರೀ, ನನ್ಗೂ ಫ್ರೀ, ಕಾಕಾ ಪಾಟೀಲ್ ನಿನ್ಗೂ ಫ್ರೀ ಅಂತ ಹೇಳ್ಬಿಟ್ಟು. ಅಪ್ಪ ನನ್ಗೆ ಬರ್ತಾ ಇದ್ದು ನಾಲ್ಕು ಸಾವಿರ ಎಂಟುನೂರ ಐದು ಸಾವಿರ ರೂಪಾಯಿ ನನ್ನ ಮನೆ ಇದು ಎಲೆಕ್ಟ್ರಿಕ್ ಚಾರ್ಜ್, ಈಗ ಹದಿಮೂರು ಸಾವಿರ ಬರ್ತಾ ಇದೆ. ಇದೇನಪ್ಪ ನೀವು ಫ್ರೀಯಾಗಿ ಕೊಡ್ತಾ ಇರೋದು? ಇದೇನ ಬಹುಮಾನ ನಮ್ಗೆ? ಏನಂತ ಟ್ಯಾಕ್ಸ್ ಹಾಕ್ತಾ ಇದ್ದೀರಾ? ಏನ್ ಸರ್ಕಾರ ನಡೆಸ್ತಾ ಇದ್ದೀರಾ? ಈಗ ಡೆಲ್ಲಿಯಲ್ಲಿ ಕೂತ್ಕೊಂಡು ನಾನ್ ಮುಂದು ನಾನ್ ಮುಂದು, ಅಭಿ ಮುಖ್ಯಮಂತ್ರಿ ಕಾ ಸೀಟ್ ಖಾಲಿ ನೀ ಹೈ, ಖಾಲಿ ನೀ ಹೈ ಎಂತದೇ ಅಂತ ಹೇಳ್ಬಿಟ್ಟು ಇವರೇ ಕಚ್ಚಡ ಮಾಡ್ಕೊಂಡು ಸರ್ಕಾರ ಅವರಾಗಿ ಅವರೇ ಬೀಳ್ಸ್ಕೊಂಡ್ಬಿಡ್ತಾರೆ. ನಾವು ಎರಡ್ ಸಾವಿರದ ಇಪ್ಪತ್ತೆಂಟುವರೆಗೂ ಕಾಯೋದು ಬೇಕೇ ಇಲ್ಲ. ಆದ್ರೆ ನನಗೂ ಒಂದು ವಿಶ್ವಾಸ ಇದೆ, ನಮ್ಮ ದೊಡ್ಡವರ ಆಶೀರ್ವಾದ, ಕುಮಾರಣ್ಣ ಮಾರ್ಗದರ್ಶನ, ನಮ್ಮ ಕುಮಾರ್ ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು ಸಾರಥ್ಯದಲ್ಲಿ ಮತ್ತೊಮ್ಮೆ ನಮ್ಮ ಕುಮಾರಣ್ಣ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮುಖ್ಯಮಂತ್ರಿ ಹಾಗೆ ಆಗ್ತಾರೆ ಅಂತ ಹೇಳ್ಬಿಟ್ಟು ತಮ್ಮ ಹತ್ರ ನಾನು ಇದು ಮಾಡ್ತೀನಿ, ವಿನಂತಿ ಮಾಡ್ತೀನಿ. ದಯವಿಟ್ಟು ತಾವು ಎಲ್ಲರೂ ಓಡಾಡಿ ಪೂರ್ತಿ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚಾಗಿ ಸದಸ್ಯತ್ವ ಕೋಲಾರಲ್ಲಿ ಹೇಳ್ಬೇಕಂದ್ರೆ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಇದು ಅವಳಿ ಜಿಲ್ಲೆಗಳು, ಎರಡ್ ಕಡೆನೂ ನಮ್ಮ ಮೈತ್ರಿ ಧರ್ಮ ಪಾಲನೆ ಮಾಡಿ ಇಲ್ಲಿ ಮಲ್ಲೇಶಣ್ಣ ಇದಾಗಿದ್ದಾರೆ, ಸಂಸದರಾಗಿದ್ದಾರೆ, ಅಲ್ಲಿ ಸುಧಾಕರಣ್ಣ ಸಂಸದರಾಗಿದ್ದಾರೆ. ಆದ್ರೆ ಎರಡು ಫಸ್ಟ್ ಒಂದೇ ಜಿಲ್ಲೆ ಇದ್ದಿದ್ದು, ಎರಡು ಜಿಲ್ಲೆಯಲ್ಲಿ ಎರಡು ಸಂಸದರಾಗಿದ್ದಾರೆ. ಎಲ್ಲರೂ ಸೇರಿ ಕೆಲಸ ಮಾಡಿದ್ರೆ ನಾವು ಹನ್ನೊಂದಕ್ಕೆ ಹನ್ನೊಂದು ಈ ಜಿಲ್ಲೆಯಿಂದ ಕೊಡಬಹುದು ಅಂತ ಹೇಳ್ಬಿಟ್ಟು ನಾನು ತಮ್ಮ ಹತ್ರ ಕೇಳ್ಕೊಳ್ತೀನಿ. ಈಗ ಇದು ಜನರೊಂದಿಗೆ ಜನತಾದಳ ಸದಸ್ಯತ ಅಭಿಮಾನ ಅದರಲ್ಲಿ ನಿಮ್ಗೆ ನಂಬರ್ ಇದೆ, ಆ ನಂಬರ್ಗೆ ತಾವು ಡೈಲ್ ಮಾಡಿದ್ರೆ ನಿಮ್ಗೆ ಓ ಟಿ ಪಿ ಬರುತ್ತೆ. ಆ ಓ ಟಿ ಪಿಯಲ್ಲಿ ನಿಮ್ಮ ಅಡ್ರೆಸ್, ವಿಳಾಸ, ಹೆಸರು ಹಾಕಿದ್ರೆ ನಿಮ್ಗೆ ಒಂದು ಕಾರ್ಡ್ ತರ ಒಂದು ಡಿಸ್ಪ್ಲೇ ಆಗುತ್ತೆ. ಅದರಿಂದ ನೀವು ತಾವು ಮಾಡಿ. ಈಗ ತಾವೆಲ್ಲ ಮುಖಂಡರು, ಕಾರ್ಯಕರ್ತರೆಲ್ಲ ಬಂದಿದ್ದೀರಾ. ನಿಮ್ಮ ಪಂಚಾಯತಿಗಳಲ್ಲಿ, ಊರುಗಳಲ್ಲಿ, ಎಲ್ಲ ಕಡೆ ಎಲ್ಲ ಕಾರ್ಯಕರ್ತರಿಗೆ ಪ್ರತಿಯೊಬ್ಬರಿಗೆ ಪ್ರೀತಿಯಿಂದ ತೋರಿಸ್ಬಿಟ್ಟು ಈ ನಂಬರ್ಗೆ ಡೈಲ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ಬೇಕಂತ ಹೇಳ್ಬಿಟ್ಟು ತಮ್ಮ ಹತ್ರ ನಾನು ಮನವಿ ಮಾಡ್ತೀನಿ. ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಶ್ರೀನಾಥ್ ಅಣ್ಣ ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರು ಅವ್ರಿಗೆಲ್ಲನೂ ಧನ್ಯವಾದಗಳು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೆ ಡಿ ಎಸ್, ಜೈ ದೇವೇಗೌಡ, ಜೈ ಕುಮಾರಣ್ಣ, ಜೈ ನಿಖಿಲಣ್ಣ. ನೆಕ್ಸ್ಟ್ ನಮ್ಮ ಸಾರಥ್ಯ ನಮ್ಮ ಅಧ್ಯಕ್ಷರು ಆಗೋದು ನಿಖಿಲ್ ಅಣ್ಣ. ಅವ್ರ ಸಾರಥ್ಯದಲ್ಲಿ ಇಪ್ಪತ್ತೆಂಟಕ್ಕೆ ನಮ್ಮ ಕುಮಾರಣ್ಣ ಮುಖ್ಯಮಂತ್ರಿ ಆಗೋದು.
ಕಾರ್ಯಕ್ರಮವನ್ನು ಉದ್ದೇಶಿಸಿ.